ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಮ್ಮ ಟೂರಿನ ಜರ್ನಿ ಕೊನೆಯ ದಿನ ಆಗಬೇಕಿತ್ತು. ಆದರೆ ಸ್ವಲ್ಪ ಸಮಯದ ಅಭಾವ, ನಾವು ಬಂದು ಹೊರಗಡೆ ಎಲ್ಲ ಹೋಗಿ ನೋಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಸ್ವಲ್ಪ ಸಮಯದ ವ್ಯತ್ಯಾಸ ಆಗಿದ್ದರಿಂದ ನೋಡಿ ಈಗ ಪೊಲ್ಲಚ್ಚಿ ಹತ್ರ ಇರೋ ಒಂದು ಮಾರಮ್ಮನ ಟೆಂಪಲ್ ಹತ್ರ ಬಂದು ಈಗ ಸಂಜೆ ಮಧ್ಯಾಹ್ನ ತುಂಬ ಸಮಯ ಆಗ್ಬಿಟ್ಟಿದೆ. ಈಗ ಊಟ ಮಾಡ್ತಾಯಿದ್ದೀವಿ. ಈಗ ಈ ದೇವಸ್ಥಾನ ಮುಗಿಸ್ಕೊಂಡು ಮತ್ತೆ ಯಾವುದು ಇಶಾ ಇಶಾ ಫೌಂಡೇಶನ್ ಅಲ್ಲಿಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ರು. ಆದರೆ ಇಲ್ಲಿ ನೋಡಿದ್ರೆ ಸಮಯ ಸಾಲ್ತಿಲ್ಲ. ಈಗ ಪುನಃ ಇಲ್ಲಿ ಮುಗಿಸ್ಕೊಂಡು ಬಣ್ಣಾರಿಗೆ ಹೋಗಿ, ಬಣ್ಣಾರಿಲಿ ಸಂಜೆ ಆರು ಗಂಟೆ ಮೇಲೆ ವೆಹಿಕಲ್ ಬಿಡಲ್ಲ. ಈಗ ಇವತ್ತು ವೆಹಿಕಲ್ ಅಲ್ಲಿ ಬಿಡಲಿಲ್ಲ ಅಂತಂದರೂ ಬಣ್ಣಾರಿಲಿ ಆಲ್ಟಾದರೂ ಏನೂ ಪ್ರಯೋಜನ ಇಲ್ಲ. ಹೋದರೆ ಇವತ್ತು ಊರಿಗೆ ಹೋಗ್ಬೇಕು. ಅದಕ್ಕೆ ಫಸ್ಟು ಈಗ ಈ ದೇವಸ್ಥಾನ ನೋಡ್ಕೊಂಡು ಬಂದು ಏನು ಡಿಸೈಡ್ ಮಾಡ್ತಾರೆ ಗೊತ್ತಿಲ್ಲ. ಎಲ್ಲರೂ ದೇವಸ್ಥಾನದ ಒಳಗಡೆ ಹೋಗಿದ್ದಾರೆ. ಹಾಗೆ ನಾವು ಸುತ್ತಾಡ್ಕೊಂಡು ಬರೋಣ ಅಂತ ದೇವಸ್ಥಾನದೊಳಗೆ ಹತ್ರ ಬಂದಿದ್ದೀವಿ. ಮಾರಿಯಮ್ಮನ ದೇವಸ್ಥಾನ, ಇಲ್ಲಿ ಮಲಗಿರುವಂತಹ ಮಾರಿಯಮ್ಮ, ಪೊಲ್ಲಾಚಿ ಹತ್ರ ಇರೋ ಈ ದೇವಸ್ಥಾನ ನೋಡಿ. ಇಲ್ಲೆಲ್ಲ ಏನೋ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ ಎಲ್ಲರೂ. ಹಾಗೆ ದೇವಸ್ಥಾನದ ಹೊರಗಡೆ ಎಲ್ಲ ನೋಡ್ದು, ಒಳಗಡೆನೂ ಸಹ ಹೋಗಿ ನೋಡೋಣ. ಸಾಧ್ಯವಾದರೆ ವಿಡಿಯೋ ಮಾಡ್ತೀನಿ. ನಿಮಗೆ ಇದನ್ನು ಹೇಳ್ತಾನೆ ಇದ್ದೀನಿ, ವಿಡಿಯೋ ಆದರೆ ಮಾಡ್ತೀನಿ ಅಂತ. ಆದರೆ ದೇವಸ್ಥಾನದ ಒಳಗಡೆ ಎಲ್ಲೂ ಸಹ ವಿಡಿಯೋ ಮಾಡೋಕ್ಕೆ ಅವಕಾಶ ಇಲ್ಲ.
ಜನ ತುಂಬ್ಕೊಂಡವ್ರ.
ಇಲ್ಲೂ ಸಹ ಅಂದರೆ ದೇವಸ್ಥಾನದ ಒಳಗಡೆ ಬಂದಿದ್ದೀನಿ, ಒಳಗಡೆ ವಿಡಿಯೋ ಮಾಡ್ತಿದ್ದೀನಿ. ಏನಂದರೆ ಅಲ್ಲಿ ಆ ದೇವರ ಏನು ವಿಗ್ರಹ, ಮಲಗಿರುವಂತಹ ವಿಗ್ರಹ ಇದೆ, ಅದನ್ನು ವಿಡಿಯೋ ಮಾಡಬಾರ್ದಂತೆ ಇಲ್ಲಿ ಯಾರೋ ಒಬ್ಬರು ಹೇಳಿದ್ರು. ಅಲ್ಲಿ ಮಾಡೋಂಗಿಲ್ಲ, ಇಲ್ಲಿ ಬರೀ ದೇವಸ್ಥಾನದ ಆವರಣದಲ್ಲಿ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಅದಕ್ಕೆ ಆಗಲಿ ಸರಿ, ಇನ್ನೇನು ಮಾಡೋಕ್ಕಾಗುತ್ತೆ, ನಮ್ಮ ಕಥೆನೇ ಎಷ್ಟು ಎಲ್ಲೋದ್ರೂ ಸಂಪೂರ್ಣವಾದ ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಂದ್ಬಿಟ್ಟು ಇಷ್ಟನ್ನೇ ಮಾಡ್ಕೊಂಡು ಹೊರಗಡೆ ಬಂದು ಸ್ನೇಹಿತರೆ, ಪುನಃ ಇಲ್ಲಿ ಬಂದು ಇಲ್ಲಿಂದ ಹೊರಡೋ ಅಷ್ಟೊತ್ತಿಗೆ ಸಂಜೆ ಆಗೋಯ್ತು. ಈಗ ಸಮಯ ಐದೂವರೆ ಆಗಿದೆ. ಇನ್ನು ಈ ಸಮಯದಲ್ಲಿ ಬಣ್ಣಾರಿಗೆ ಹೋದರೂ ಪ್ರಯೋಜನ ಇಲ್ಲ. ಬಣ್ಣಾರಿಗೆ ಹೋಗಿ ಅಲ್ಲಿ ಆಲ್ಟ್ ಆಗೋದ್ರ ಬದಲು ಎಲ್ಲ ಏನು ಹೇಳ್ತಾರೆ ಅಂದರೆ, ನಮ್ಮನ್ನು ಈಶಾಗೆ ಕರ್ಕೊಂಡೋಗಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಆದರೆ ಬಸ್ ಡ್ರೈವರ್ ಇಲ್ಲ, ಅಲ್ಲಿ ಕ್ಲೋಸ್ ಆಗಿರುತ್ತೆ, ಈ ಟೈಮಿಗೆ ಹೋದರೆ ಅಲ್ಲಿ ಸಿಗಲ್ಲ, ನಾವು ಹೋಗೋ ಅಷ್ಟರಲ್ಲಿ ಬಾಗ್ಲಾಕ್ಬಿಟ್ಟಿರುತ್ತೆ, ಅಲ್ಲೂ ಆಲ್ಟಿಂಗ್ಗೆ ಪ್ರಾಬ್ಲಮ್ ಇದೆ, ಏನು ಮಾಡ್ತೀರ ನೀವು, ಏನಾರ ಆಗಲಿ ನಮ್ಮನ್ನು ಅಲ್ಲಿ ಕರ್ಕೊಂಡೋಗಿ ಅಂತ ಎಲ್ಲರೂ ಒಂದೇ ಒಟ್ಟಿಗೆ ಒಂದೇ ಕೂಗು, ಅಲ್ಲಿಗೆ ಹೋಗ್ಬೇಕು ಅಂತ. ಅದರಿಂದ ಬಸ್ ಡ್ರೈವರು ಸಹ ಬಸ್ಸನ್ನು ತಿರುಗಿಸ್ಕೊಂಡು ರೆಡಿ ಆದರು. ಏನಾರ ಆಗಲಿ ಬನ್ನಿ ಹೋಗೋಣ ಅಂದ್ಬಿಟ್ಟು ಈಗ ಎಲ್ಲ ಹೊರಟಿದ್ದೀವಿ.
ಈಗ ಅಲ್ಲಿ ಇಶಾ ಫೌಂಡೇಶನ್ ಈಶ್ವರನ ಬೃಹದಾಕಾರದ ವಿಗ್ರಹ ಇದೆ. ಅದು ತುಂಬ ನೋಡೋದಕ್ಕೆ ತುಂಬ ಲಕ್ಷಣವಾಗಿ ಅದ್ಭುತವಾದಂಥ ಶಿವನ ವಿಗ್ರಹ. ನಾನು ಅದನ್ನು ಬರೀ ಕೇವಲ ಫೋನಲ್ಲಿ ಸ್ಟೇಟಸ್ಗಳಲ್ಲಿ ಮಾತ್ರ ನೋಡಿದ್ದೀನಿ. ನೋಡೋಣ, ಈಗ ಅದನ್ನು ನೇರವಾಗಿ ನೋಡುವಂಥ ಅವಕಾಶ ನನಗೂ ಸಹ ಸಿಗುತ್ತೆ. ಬನ್ನಿ ಹೋಗೋಣ. ಈಗ ನಮ್ಮ ಬಸ್ಸು ರಿವರ್ಸ್ ತೆಗೆದು ಮುಂದೆ ಹೊರಡ್ತು. ಆ ಸ್ನೇಹಿತರೆ, ನೀವು ನಾವು ಹೇಳಿದಾಗೆ ಇಶಾ ಫೌಂಡೇಶನ್ ಹತ್ರ ಹೋಗ್ಬೇಕು ಹೋದು, ಆದರೆ ಅಲ್ಲಿ ಎಲ್ಲ ಕ್ಲೋಸ್ ಆಗಿತ್ತು. ಅಲ್ಲಿ ಉಳ್ಕೊಳ್ಳೋಕ್ಕೂ ಸಹ ವ್ಯವಸ್ಥೆ ಇಲ್ಲ. ಅದಕ್ಕೆ ಅಲ್ಲಿಂದ ಮುಂದೆ ಒಂದು ಹತ್ತು ಕಿಲೋಮೀಟ್ರ್ ಮುಂದೆ ಬಂದು ಒಂದು ಹಳ್ಳಿ ಹತ್ರ ಬಂದು ಇಲ್ಲಿ ಒಂದು ಸುಬ್ರಹ್ಮಣ್ಯ ಮುರುಗನ ದೇವಸ್ಥಾನ ಇದೆ. ಆ ದೇವಸ್ಥಾನದ ಪಕ್ಕದಲ್ಲಿ ಒಂದು ಆಲದ ಮರ, ಹಾಗೆ ದೇವಸ್ಥಾನದ ಹೊರಗಡೆ ಆವ ಆವರಣದಲ್ಲಿ ಎಲ್ಲರೂ ಮಲ್ಗೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ರು. ಹಾಗೆ ಇಲ್ಲಿ ಭಟ್ರು ಅಡುಗೆಯನ್ನು ಮಾಡ್ತಾಯಿದ್ರು. ಸರಿ ಆಯಿತು, ಅಡುಗೆ ಆಯಿತು, ಊಟ ಎಲ್ಲ ಮುಗಿಸ್ಕೊಂಡು ಈಗ ಎಲ್ಲರೂ ಕೆಲವರು ಬಸ್ಸಲ್ಲಿ ಮಲಗಿದ್ರು, ಇನ್ನು ಕೆಲವರು ದೇವಸ್ಥಾನದ ಆವರಣದಲ್ಲಿ ಮಲಗಿದ್ರು. ಈಗ ನಾನು ನನ್ನದೇ ಆದಂಥ ಟೆಂಟನ್ನು ತಗೊಂಬಂದಿದ್ದೆ. ಇದನ್ನು ನಾನು ಓಂ ಶಕ್ತಿ ದೇವಸ್ಥಾನದಲ್ಲೂ ಸಹ ಟೆಂಟ್ ಹಾಕೊಂಡು ಮಲಗಿದೆ. ಆದರೆ ಅಲ್ಲಿ ತುಂಬ ಟಯರ್ಡ್ ಆಗಿತ್ತು, ಸಮಯ ಆಗಿತ್ತು, ಅದರಿಂದ ಅದನ್ನು ವೀಡಿಯೋ ಮಾಡಿ ತೋರ್ಸೋಕ್ಕಾಗಿರಲಿಲ್ಲ. ಈಗ ಇಲ್ಲಿ ಈಗ ತಂದಿರುವಂಥ ಟೆಂಟನ್ನು ಯೂಸ್ ಮಾಡೋಣ, ಇದನ್ನು ಸಹ ಒಂದು ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಇದೇ ನಾನು ತಗೊಂಡಂಥ ಟೆಂಟು. ಇದನ್ನು ನಾನು ತಂದಂಥ ದಿನ ಇದು ಯಾವ ಥರ ಫಿಟ್ ಮಾಡೋದು ಅನ್ನೋದನ್ನು ನಿಮಗೆ ತೋರಿಸಿ ವಿಡಿಯೋ ಮಾಡಿದೆ. ಈಗ ನೋಡಿ, ಇಲ್ಲಿ ಇದನ್ನು ಉಪಯೋಗಿಸ್ತಾ ಇದ್ದೀನಿ, ತುಂಬ ಉಪಯೋಗಕ್ಕೆ ಬಂತು. ಅವತ್ತು ಸಹ ಇದರಲ್ಲಿ ಮಲಗಿದ್ದು ತುಂಬ ಚೆನ್ನಾಗಿ ನಿದ್ದೆ ಬಂತು. ಏನಂದರೆ ಈ ಟೆಂಟ್ ಒಳಗಡೆ ಮಲಗೋದ್ರಿಂದ ನಮಗೇನಂದರೆ ಒಂದು ನಮ್ಮದೇ ಆದಂಥ ಒಂದು ರೂಮ್ ಒಳಗಡೆ ಮಲಗಿದ್ದೀವಿ ಅನ್ನೋ ಒಂಥರ ಒಂಥರ ಕಂಫರ್ಟಬಲ್ ಫೀಲ್ ಆಗುತ್ತೆ. ಮತ್ತು ಇನ್ನೊಂದೇನೆಂದರೆ ಮುಖ್ಯವಾಗಿ ಯಾವುದೇ ರೀತಿ ಸೊಳ್ಳೆ ಕಾಟ ಆಗಲಿ ಮತ್ತೊಂದಾಗಲಿ ಇರಲ್ಲ. ಫಸ್ಟು ಟೆಂಟ್ ಹಾಕಿದ ತಕ್ಷಣ ಟೆಂಟ್ ಜಿಪ್ನ ಕ್ಲೋಸ್ ಮಾಡ್ಕೊಬಿಟ್ರೆ, ಯಾವ ಸೊಳ್ಳೆನೂ ಬರದೇ ಇರೋ ಹಾಗೆ ನೋಡ್ಕೊಬಿಟ್ರೆ ಆರಾಮಾಗಿ ಬೆಳಗ್ಗೆ ತನಕ ನೆಮ್ಮದಿಯಾಗಿ ಮಲಗಿರ್ಬೋದು. ಯಾವುದೇ ಡಿಸ್ಟರ್ಬೆನ್ಸ್ ಇರಲ್ಲ, ಸೊಳ್ಳೆದಾಗಲಿ ಮತ್ತೊಂದಾಗಲಿ ಏನೂ ಡಿಸ್ಟರ್ಬೆನ್ಸ್ ಇರಲ್ಲ ನನಗೆ. ಯಾಕಂದರೆ ಓಂ ಶಕ್ತಿಲಿ ಅಲ್ಲಿ ನಾವು ಅಲ್ಲೂ ಒಂದು ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ದೇವಸ್ಥಾನದ ಆವರಣದಲ್ಲಿ ಟೆಂಟ್ ಹಾಕೊಂಡಿದ್ದೆ. ಎಲ್ಲರೂ ಹೊರಗಡೆ ಮಲಗಿದವರೆಲ್ಲ ಪಾಪ ಬೆಳಗ್ಗೆ ತನಕ ಚೆನ್ನಾಗಿ ಸೊಳ್ಳೆ ಕಚ್ಚಿಸ್ಕೊಂಡು ನಿದ್ದೆ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ರು. ಆದರೆ ನಾನು ನನ್ನ ತಮ್ಮ ಮಾತ್ರ ಇಬ್ಬರೂ ಟೆಂಟ್ ಒಳಗಡೆ ಆರಾಮಾಗಿ ಮಲಗಿದ್ದು, ಒಂದು ಸೊಳ್ಳೆನೂ ನಮಗೆ ಡಿಸ್ಟರ್ಬ್ ಮಾಡಲಿಲ್ಲ. ಯಾಕಂದರೆ ಟೆಂಟ್ ಒಳಗಡೆ ಮಲಗಿದ್ರಿಂದ ನೆಮ್ಮದಿಯಾಗಿ ನಿದ್ದೆ ಬಂತು, ಚೆನ್ನಾಗಿ ನಿದ್ದೆ ಮಾಡಿದ್ರು. ಅದಕ್ಕೆ ಈಗ ಮತ್ತೆ ಇಲ್ಲೂ ಸಹ ಟೆಂಟ್ ಹಾಕೋತಾ ಇದ್ದೀವಿ. ಟೆಂಟು ನಿಜವಾಗ್ಲೂ ನನಗಂತೂ ನಾನು ಕೊಟ್ಟಿರೋ ದುಡ್ಡಿಗೆ ಯೂಸ್ಫುಲ್ಲಾಗಿ ತುಂಬ ಚೆನ್ನಾಗಿ ನನಗೆ ಉಪಯೋಗಕ್ಕೆ ಬಂತು. ಅದಕ್ಕೆ ಈಗ ಟೆಂಟ್ ಹಾಕ್ಕೊಂಡು ಮಲ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿಕೊಂಡು ಈಗ ಸಮಯ ರಾತ್ರಿ ಹನ್ನೆರಡೂವರೆ ಆಗ್ಬಿಟ್ಟಿದೆ ಸ್ನೇಹಿತರೆ. ಈಗ ಮಲ್ಕೊಂಡು ಮತ್ತು ಬೆಳಗ್ಗೆ ಇಶಾ ಫೌಂಡೇಶನ್, ಇಶಾ ಈಶ್ವರನ ಟೆಂಪಲ್ಗೆ ಹೋಗ್ತೀವಿ. ಬೆಳಗ್ಗೆ ಅನ್ನೋ ಅಲ್ಲಿ ಏನೇನಿದೆ ವಿಶೇಷ ಎಲ್ಲವನ್ನು ತೋರಿಸ್ತೀನಿ. ಎಲ್ಲರಿಗೂ ನಮಸ್ಕಾರ, ಗುಡ್ ನೈಟ್ ಸ್ನೇಹಿತರೆ. ನಮ್ಮ ವೀಡಿಯೋಗಳನ್ನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.